ಹಾಯ್ ಫ್ರೆಂಡ್ಸ್, ನಾ ಇವತ್ತು ಕೆ ಸಿ ಟಿ ಎಕ್ಸಾಮ್ ಬಗ್ಗೆ ಮಾತಾಡೋಕೆ ಹೊರಟಿರೋದು. ಏನಪ್ಪ ಅಂದರೆ, ಈಗ already K C T application start ಆಗಿದೆ ಫ್ರೆಂಡ್ಸ್. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಕೆಲವೊಬ್ರು ಹಾಕಿರ್ಬೋದು ಅಥವಾ ಇನ್ನು ಕೆಲವೊಬ್ಬರು ಡಾಕ್ಯುಮೆಂಟ್ಸ್ ಎಲ್ಲ ವೇಟ್ ಮಾಡ್ತಿರ್ಬೋದು, ಕೆಲವೊಬ್ರು ಕ್ಯಾಶ್ ಇನ್ಕಮ್ಗಳಾಗಿರ್ಬೋದು ಅಥವಾ ತ್ರೀ ಸೆವೆಂಟಿ ಒನ್ ಜಿ ಏನೋ ಮಾಡಿಸಿರೋದಿಲ್ಲ ಅಥವಾ ಎಸ್ ಎಲ್ ಸಿ ರಿಸಲ್ಟಿದು ಏನಾದರೂ ತಿದ್ದುಪಡಿ ಇರ್ಬೋದು. ಹೀಗೆ ಬೇರೆ ಬೇರೆ ರೀತಿಲಿ ಸ್ವಲ್ಪ ನೀವು ವೇಟ್ ಮಾಡ್ತಿರೋದು ಅಥವಾ ಕೆಲವೊಬ್ರು ಹಾಕಿರ್ಬೋದು. ಯಾರಪ್ಪ ಇವರು ಇವೆಲ್ಲ ಬಂದು ಮಾತಾಡ್ತಾರೆ ಅಂದರೆ ನನ್ನ ಅಂತ ಅಂದ್ಕೊಂಡು ನನ್ನ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂದರೆ, ನನ್ನ ಹೆಸರು Manasa ಅಂದ್ಬಿಟ್ಟು, ನಾನು K C T two thousand twenty five pass out student. So ನಾ ಈಗ ಬಿ ಟೆಕ್ ಅಗ್ರಿಕಲ್ಚರ್ ಇಂಜಿನಿಯರಿಂಗ್ ಮಾಡಿದ್ದೀನಿ, ರಾಯಚೂರಲ್ಲಿ ಮಾಡಿದ್ದೀನಿ. ಸೊ ನಿಮಗೆಲ್ಲ ಗೊತ್ತೇ ಇರ್ಬೋದು, ಬಿ ಟೆಕ್ ಅಗ್ರಿಕಲ್ಚರ್ ಕಾಲೇಜಸ್ಸು ಎರಡೇ ಇರೋದು, ಒಂದು ರಾಯಚೂರು ಒಂದು ರಾಯಚೂರು, ಇನ್ನೊಂದು ಬೆಂಗಳೂರು. ಈ ಕರ್ನಾಟಕದಲ್ಲಿ ಎರಡೇ ಇರೋದು ಕಾಲೇಜ್ಗಳು. ಸೊ ಫ್ರೆಂಡ್ಸ್, ನಾನು ಟೂ ತೌಸಂಡ್ ಟ್ವೆಂಟಿ ಫೈವಾಗ ಯಾವ ರೀತಿ ಅಪ್ಲಿಕೇಶನ್ ಹಾಕಿದ್ದೆ, ನಿಮ್ಗೆ ಕೆಲವೊಬ್ಬರಲ್ಲಿ ಏನಿರುತ್ತಂದ್ರೆ, ಸೊ ನಿಮ್ಮ ಮನೇಲಿ ನೀವೇ ಫಸ್ಟ್ ಗ್ರ್ಯಾಜುಯೇಷನ್ ಸ್ಟೂಡೆಂಟ್ ಆಗ್ತಿರ್ಬೋದು. ಸೊ ನಿಮಗೆ ಗೊತ್ತಿರೋದಿಲ್ಲ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅಥವಾ ಆಪ್ಷನ್ ನೆಕ್ಸ್ಟ್ ಮುಂದೆ ಬರೋ ಪ್ರೊಸೀಜರ್. ಈ ಸ್ಟಾರ್ಟಿಂಗ್ ಅಂದರೆ ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು, ಯಾವ್ಯಾವ ಡಾಕ್ಯುಮೆಂಟ್ಸ್ ಹಾಕಬೇಕು, if you ಒಂದು ವೇಳೆ ನೀವು ಬಿ ಟೆಕ್ ಅಥವಾ ಅಗ್ರಿಕಲ್ಚರ್ ಕೋರ್ಸ್ಗಳಿಗೆ ಜಾಯ್ನ್ ಆಗೋಂಗಿದ್ರೆ ಅಥವಾ ವೆಟರ್ನರಿ ಜಾಯ್ನ್ ಆಗೋಂಗಿದ್ರೆ ವೆಟರ್ನರಿ ಜಾಯ್ನ್ ಆಗೋಂಗಿದ್ರೆ ನೀವು ಯಾವ ರೀತಿ ಅಪ್ಲಿಕೇಶನ್ ಎಂಟ್ರಿ ಮಾಡಬೇಕು. ಅಲ್ಲಿ ಕಾಲೇಜ್ ಕೇಳುತ್ತೆ ಫ್ರೆಂಡ್ಸ್, ನಿಮ್ಮದು ಪ್ರಾಕ್ಟಿಕಲ್ ಇದು ಎಲ್ಲ ಪ್ರಾಕ್ಟಿಕಲ್ದು ಕೇಳ್ತಿರುತ್ತೆ. ಸೊ ಕೆಲವೊಂದ್ಸಲ ಏನಾಗುತ್ತಂದರೆ, ಅವರು ಅಪ್ಲಿಕೇಶನ್ ಹಾಕೋರು ಕೇಳಿದರೆ ಅವರೇ ನೀವು ಒಂದು ವೇಳೆ ಏನು ಮಾಡಿರ್ತೀರ ಅಂದರೆ ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟು ಅವ್ರ ಕೈಯಾಗ ಕೊಟ್ಟು ಹಾಕಂತ ಕೊಟ್ಟಿರ್ತೀರ. ಅವರು ಒಂದು ವೇಳೆ ಹಾಕಿದ್ರೆ ಹಾಕ್ತಾರೆ, ಇಲ್ಲಾಂದ್ರೆ ಇಲ್ಲ. ನನಗೂ ಹಿಂಗೆ ಆಯ್ತು ಫ್ರೆಂಡ್ಸ್. ನಾನು ಫಸ್ಟ್ ಏನಾಗ್ಬಿಟ್ಟು ಮಾಡಿದೆ ಅಂದರೆ, ಅವ್ರ ಕೈಗೆ ಡಾಕ್ಯುಮೆಂಟ್ಸ್ ಕೊಟ್ಬಿಟ್ಟಿದ್ದೆ. ಆಮೇಲೆ ಫೈನಲ್ ಸಬ್ಮಿಟ್ ಮಾಡಿದ್ಮ್ಯಾಗ ಎಲ್ಲ ಚೆಕ್ ಮಾಡ್ಕೊಂಡಾಗ ಏನಾಗಿತ್ತು, ಅಲ್ಲಿ ನನ್ನದು ಪ್ರಾಕ್ಟಿಕಲ್ದು ಡಿಸ್ಟಿಕ್ ಹಾಕಿರಲೇ ಇಲ್ಲ. ಅಂದರೆ ಯಾವ ಕಾಲೇಜಲ್ಲಿ ನಾ ಪ್ರಾಕ್ಟಿಕಲ್ ಬರೀಬೇಕಂತ ಹಾಕೇ ಇರಲಿಲ್ಲ, ಅದು ಅವ್ರು ಆ್ಯಡೇ ಮಾಡಿರಲಿಲ್ಲ. ಸೊ ಹೀಗಾಗುತ್ತೆ ಫ್ರೆಂಡ್ಸ್, ನೀವು ಅದಕ್ಕೆ ಕೇರ್ಫುಲ್ಲಾಗಿರ್ಬೇಕಾಗುತ್ತೆ. ಇಷ್ಟು ಟೂ ಇಯರ್ಸ್ ಕಷ್ಟಪಟ್ಟು ಓದಿರ್ತೀರ ನೀವೆಲ್ಲ, ಆಮೇಲೆ ಒಂದೇ ಒಂದು ಅಪ್ಲಿಕೇಶನ್, ಒಂದೇ ಒಂದು ಕ್ಲಿಕ್ಕಿಂದ ನಿಮ್ಮದು ಲೈಫ್ ಸ್ಪಾಯ್ಲ್ ಆಗುತ್ತೆ ಫ್ರೆಂಡ್ಸ್. ಸೊ ಅದಕ್ಕೆ ನೀವು ಅಪ್ಲಿಕೇಶನ್ ಹಾಕ್ಬೇಕಾದ್ರೂ ಕರೆಕ್ಟಾಗಿ ಹಾಕ್ರಿ. ಸಿಗುತ್ತೆ ಫ್ರೆಂಡ್ಸ್, ಬಟ್ ಅಂದರೆ ಅಗ್ರಿಕಲ್ಚರ್ ಕೋರ್ಸ್ ಸಿಗುತ್ತೆ, ಬಟ್ ಜನ್ರಲ್ ಮ್ಯಾಗ ಸಿಗುತ್ತೆ, ಭಾಳ ಕಷ್ಟ ಆಗುತ್ತೆ ನಿಮ್ಮದು ಒಂದು ವೇಳೆ ರ್ಯಾಂಕ್ ಏನೋ ಕಡಿಮೆ ಬಂತಂದರೆ. ಸೊ ಅದಕ್ಕೆ ನೀವು ಅಗ್ರಿದು ಪ್ರಾಕ್ಟಿಕಲ್ ಎಕ್ಸಾಮ್ ಇರುತ್ತಲ್ಲ, ಅದರದ್ದು ಅಪ್ಲಿಕೇಶನು ಈಗಲೇ ಕ್ಲಿಕ್ ಮಾಡೋದಿರುತ್ತೆ. ಸೊ ನೀವು ಅದನ್ನು ಕ್ಲಿಕ್ ಮಾಡಬೇಕಾದ್ರೆ ನೀವು ಅಪ್ಲಿಕೇಶನ್ ಹಾಕೋರಿಗೆ ಡೀಟೇಲ್ಸಾಗಿ ಹೇಳ್ಬೇಕು. ನೀವು ನಮ್ಮದು ರಾಯಚೂರು ಡಿಸ್ಟ್ರಿಕ್ ಬರೋದ್ರಿಂದ ನಾವು ರಾಯಚೂರು ಅಂತ ಹಾಕಿದ್ವಿ, ರಾಯಚೂರು ಮತ್ತು ಯಾದಗಿರಿ ಅಂತ ಹಾಕಿದ್ವಿ. ಸೊ ನಿಮ್ದು ಯಾವ್ಯಾವ ನಿಯರ್ ಡಿಸ್ಟಿಕ್ ಇರುತ್ತಲ್ಲ, ನೀವು ಅದು ಹಾಕ್ಬೋದು. ಸೊ ನೋಡೋಣ ಫ್ರೆಂಡ್ಸ್, ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ದು ಯಾವ ರೀತಿ ಚೇಂಜ್ ಆಗಿದೆ ಅಂತ. ಇಲ್ಲಿ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದ್ಮ್ಯಾಗ ಪ್ರವೇಶ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡೋಣ friends. U G C E T two thousand twenty six ಅಂತ ಕ್ಲಿಕ್ ಮಾಡ್ತೀನಿ.
ಇಲ್ಲಿ ನಿಮಗೆ ಆಪ್ಷನ್ಸ್ ಶೋ ಆಗ್ತಿದೆ ಫ್ರೆಂಡ್ಸ್, ಆನ್ಲೈನ್ ಅರ್ಜಿ ಲಿಂಕ್ ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ ಫ್ರೆಂಡ್ಸ್. ಓಪನ್ ಆಗ್ತಿದೆ ಫ್ರೆಂಡ್ಸ್. ಸೊ ನಿಮ್ಮದು ಫುಲ್ಲು ಡಿಫ್ರೆಂಟ್ ಇದೆ friends, two thousand twenty five two thousand twenty six ಭಾಳ ಡಿಫ್ರೆಂಟ್ ಇದೆ ಫ್ರೆಂಡ್ಸ್. ನನಗೆ ಇದು ಬ ಥೀಮ್ಸ್ಗೆಲ್ಲ ಕೊಟ್ಬಿಟ್ಟಿದ್ದಾರೆ ಫ್ರೆಂಡ್ಸ್ ನಿಮ್ಮದು ಕಲರ್ಫುಲ್ಲಾಗಿ, <laughs> red, blue, green, yellow, purple. ಏನು ಮಾಡಿದ್ರು ಗೌರ್ಮೆಂಟ್ ಎಲ್ಲ ಸ್ಟೂಡೆಂಟ್ ಫೇವರ ಮಾಡಿರ್ತ ಅನ್ಕೋಣ ಫ್ರೆಂಡ್ಸ್. ಸೊ ಇಲ್ಲಿ ಎಲ್ಲ ನಿಮ್ಮದು ಹೊಸ ಬಳಕೆದಾರರು, ಓ ಬ್ಯಾಕ್ ಆಯಿತು, ಹೊಸ ಬಳಕೆದಾರರು ಅಂತಿರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ರಿಜಿಸ್ಟ್ರ ರಿಜಿಸ್ಟ್ರೇಷನ್ ಆಗಬೇಕಾಗಿರುತ್ತೆ ಫ್ರೆಂಡ್ಸ್. ನೀವು ಸೊ ಕಂಪ್ಯೂಟ್ರಲ್ಲಿ ಹೋಗಿ ಹಾಕೋ ಹಾಕ್ತಿರ್ತೀರಲ್ಲ, ಅವರಿಗೆಲ್ಲ ಹೇಳ್ಬೇಕಾಗುತ್ತೆ ನಿಮ್ಮದು ಪ್ರತಿಯೊಂದು ಡೀಟೇಲ್ಸ್ನ ಎಕ್ಸಾಕ್ಟ್ ಕೊಡಿರಿ ಫ್ರೆಂಡ್ಸ್. ಆಮೇಲೆ ಎಡಿಟಿಂಗ್ ಬಿಡ್ತಾರೆ ಫ್ರೆಂಡ್ಸ್, ಬಟ್ ಅಂದರೆ ನೀವು ಫಸ್ಟ್ಲಿದ್ದಾನೆ ಸ್ವಲ್ಪ ಎಲ್ಲ ಕ್ಲಿಯರಾಗಿ ಮಾಡಿ ಇಟ್ಕೊಳ್ಳಿ ಫ್ರೆಂಡ್ಸ್. ಆಮೇಲೆ ಫುಲ್ಲು ಒದ್ದಾಡಬೇಕಾಗುತ್ತೆ ನೀವೇ ಮತ್ತು. ಸೊ ಇಷ್ಟೇ ಫ್ರೆಂಡ್ಸ್, ನಿಮ್ಮದು ಲಾಗಿನ್ ಆಗಿರಿ. ಫೇಸ್ ರೆಕಗ್ನೇಷನ್ ಲಾಗಿನ್ ಇರುತ್ತೆ, ಒ ಟಿ ಪಿ ಲಾಗಿನು ಇರುತ್ತೆ. ಆಮೇಲೆ ಇನ್ನು ಕೆಳಗಡೆ ಏನಿದೆ, U G C E T two thousand twenty six candidates portal, ಇದು common online application two thousand twenty six. ಇದೇನಾಗಿದೆ friends, your comprehensive platform for U G C E T two thousand twenty six progress, secure login portal for U G C E T two thousand twenty six candidates, new to K up one application, application start date. So ಏನೋ ಭಾಳ ಫ ಟೈಮ್ ಇದೆ, ಒನ್ ಮಂತ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ನಿಮ್ಗೆ seventeen Jan to seventeen Feb ತನಕ ಇದೆ. ಸೊ ಕ್ವಿಕ್ ಆ್ಯಕ್ಷನ್ಸ್ ಇಲ್ಲಿ ಮತ್ತು complete application tracking and status, real time notification and updates. ನೋಡೋಣ ಫ್ರೆಂಡ್ಸ್, ಎಲ್ಲ ಕ್ಲಿಕ್ ಮಾಡಿ. ಓ download admit card and score card ಇವೆಲ್ಲ ಆಮೇಲೆ ಅಪ್ಲಿಕೇಶನ್ ಹಾಕಿದ ಮ್ಯಾಗೆ ನೆಕ್ಸ್ಟ್ ಪ್ರೊಸೀಜರ್ ಇರೋ ನೆಕ್ಸ್ಟ್ ಪ್ರೊಸೀಜರ್ ಫ್ರೆಂಡ್ಸ್ ಇದು ಮೇ ಬಿ, ಅದಕ್ಕೆ ಸೊ ಓಪನ್ ಆಗ್ತಿಲ್ಲ. ಸೊ ಇಷ್ಟೇ ಫ್ರೆಂಡ್ಸ್, ನಿಮಗೆ ಇದನ್ನು ಇದೇ ರೀತಿ ಏನಾದರೂ ಮಾಹಿತಿ ಬೇಕಿದ್ದರೆ, ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅಂತ ಅಂತ ಇನ್ನೂ ಇದೇ ರೀತಿ ವೀಡಿಯೋಸ್ಗಳು ಬೇಕಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಫ್ರೆಂಡ್ಸ್. ಈಗ ಮಾತ್ರ ಅಲ್ಲ, ನಿಮಗೆ ಮುಂಬರುವ ಎಲ್ಲ ಆಪ್ಷನ್ ಎಂಟ್ರಿ ಬಗ್ಗೆ, ಮಾಕ್ ಅಲಾಟ್ಮೆಂಟ್ ಬಗ್ಗೆ, ಅಥವಾ ನೀವು ಒಂದು ವೇಳೆ ಯು ಜಿ ಅಗ್ರಿಕಲ್ಚರ್ ಕೋರ್ಸಿಗೆ ಜಾಯಿನ್ ಆಗಂಗಿದ್ರೆ ಅದು ಯಾವ ಎಕ್ಸಾಮ್ ಯಾವ ರೀತಿ ಇರುತ್ತೆ ಅದ್ರದ್ದು ಪಿ ಡಿ ಎಫ್ಗಳು ಎಲ್ಲ ಯೂಟ್ಯೂಬಾಗ ಹಾಕ್ತಿರ್ತೀನಿ ಫ್ರೆಂಡ್ಸ್. ಸೊ ನಿಮ್ಗೆ ಇನ್ನೂ ಇದೇ ರೀತಿ ಡೀಟೇಲ್ಸ್ ಬೇಕಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್, ಹಂಗೆ ಎಲ್ಲ ನೋಟಿಫಿಕೇಷನ್ಸ್ ಬರ್ತಿರ್ತವೆ ನಿಮಗೆ. So thank you friends.